ರಾಜ್ಯ ಸರ್ಕಾರದ ಕೈ ಸೇರಿದೆ ರಿಪೋರ್ಟ್. ಎಲ್ಲ ಇಡೀ ರಾಜ್ಯ ಕುತೂಹಲದಿಂದ ಕಾಯ್ತಾ ಇದೆ. ಹಾಗಾದ್ರೆ ಎಸ್ I T ಈಗ ಮುಂದಿನ ಹಂತದಲ್ಲಿ ಏನ್ ಮಾಡುತ್ತೆ? ಸರ್ಕಾರ ನಿರ್ಧಾರ ತೆಗೆದುಕೊಳ್ಬೇಕು. ಈ ಹಂತದಲ್ಲಿ ಈಗ ರಾಜ್ಯ ಸರ್ಕಾರದ ಕೈ ಸೇರಿದೆ ರಿಪೋರ್ಟ್. ಒಂದಲ್ಲ ಎರಡೆರಡು ರಿಪೋರ್ಟ್ ಬಗ್ಗೆ ನಾನು ಹೇಳ್ತೀನಿ ನಿಮ್ಗೆ. ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ಕೂಡ ಹೇಳ್ತೀನಿ ನಾನು. ನೋಡಿ, ಬಹುಶಃ ಈಗ dharmasthala ಗ್ರಾಮದಲ್ಲಿ ಏನೆಲ್ಲ ಉತ್ಖನನ ನಡೀತು, ಶೋಧ ಕಾರ್ಯ ನಡೀತು, ಎಸ್ I T ಏನೆಲ್ಲ ಮಾಡ್ತು, what next ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡೋದೇ ಈ ರಿಪೋರ್ಟ್. ಹಾಗಾದ್ರೆ ಏನಾಗಲಿದೆ, ರಿಪೋರ್ಟ್ ಒಳಗೇನಿದೆ, ರಾಜ್ಯ ಸರ್ಕಾರದ ಕೈ ಸೇರಿರುವ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಅಲ್ಲಿ ಹದಿಮೂರನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ನಡೀತಾ ಇರುವಾಗಲೇ ಈ ಕಡೆ ಎಸ್ I T ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಬೆಂಗಳೂರು ಕಡೆ ಬಂದಿದ್ರು. ಗೃಹ ಸಚಿವರನ್ನ ಭೇಟಿಯಾದ್ರು. ಗೃಹ ಸಚಿವರಿಗೆ ಅವರು ಏನೆಲ್ಲ ಆಗಿದೆ ಹೇಳಲೇಬೇಕಲ್ಲ, ಅವ್ರ ಜವಾಬ್ದಾರಿ ಇದೆ. ಯಾಕೆ ಗೊತ್ತಾ, ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಈಗಾಗ್ಲೇ dharmasthalada ವಿಚಾರ ಪ್ರಸ್ತಾಪ ಆಗಿದೆ. ಅಲ್ಲಿ ಅಲ್ಲಿ ಏನೆಲ್ಲ ನಡೀತಲ್ಲ ಶೋಧ ಕಾರ್ಯ, ಅದೇ ಹಿನ್ನೆಲೆಯಲ್ಲಿ ಸುನಿಲ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ನಿಂತು ಪ್ರಸ್ತಾವ ಮಾಡಿದ್ರು. ಗೃಹ ಸಚಿವರು ಪ್ರಾಥಮಿಕವಾಗಿ ಒಂದೆರಡು ಮಾಹಿತಿ ಕೊಟ್ಟರು, ಇಲ್ಲ ನಾನು ಇನ್ನೂ ವರದಿ ತೆಗೆದುಕೊಳ್ಬೇಕಾಗಿದೆ, ಇನ್ನೂ ವರದಿ ತಗೊಂಡಿಲ್ಲ, ಈಗ ಅಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದೆ, ಎಸ್ I T ರಚನೆ ಮಾಡಿದೀವಿ, ನಾನು ಮಾಹಿತಿಯನ್ನ ಪಡೆದು ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಇನ್ನೂ ಪೆಂಡಿಂಗ್ ಇದೆ, ಇನ್ನೂ ಕೂಡ ಚರ್ಚೆ ಆಗುವಂತಿದೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ. ಈ ವಿಚಾರ ಬಹಳಷ್ಟು ದೊಡ್ಡ ಚರ್ಚೆಗೆ ಇನ್ನೂ ಕೂಡ ಸಾಕ್ಷಿ ಆಗುವಂಥದ್ದು ಇದೆ. ಈ ಹಂತದಲ್ಲೇ ನಾ ಹೇಳಿದೆ ಎರಡೆರಡು ರಿಪೋರ್ಟ್ ಅಂತ ಹೇಳಿದೆ. ನೋಡಿ, ನಂಬರ್ ಒನ್ ಈಗಾಗಲೇ ರಾಜ್ಯ ಸರ್ಕಾರದ ಕೈ ಸೇರಿರುವಂತ ರಿಪೋರ್ಟ್. ಆ ರಿಪೋರ್ಟು ಬಹುಶಃ ಇಡೀ ಪ್ರಕರಣವನ್ನ ಈಗ ರಾಜ್ಯ ಸರ್ಕಾರ ಕೂಡ ಯಾಕೆ ಈ ಧಾವಂತವನ್ನು ತೋರಿಸ್ತಾ ಇದೆ ಅಂದ್ರೆ ಇದೇ ಕಾರಣಕ್ಕಾಗಿ. ವಿಧಾನಸಭೆಯಲ್ಲೂ ಪ್ರಸ್ತಾಪ ಆಯಿತು, ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಈ ಹಂತದಲ್ಲಿ ನೋಡಿ, ಒಂದು ಎಸ್ I T report, ಇನ್ನೊಂದು ರಿಪೋರ್ಟ್ ಯಾವುದು ನೋಡಿ, ಎಸ್ I T ಯಾವಾಗ ಯಾವಾಗ ಡೇ ಒನ್ನಿಂದ ಸುಮಾರು ಹದಿನೈದು ದಿನಗಳಿಂದ ಏನು ಶೋಧ ಕಾರ್ಯ ನಡೀತಾ ಇತ್ತು, ಮೊದಲನೇ ದಿನದಿಂದಲೇ ನಾವು ಯಾವ ರೀತಿ ಆರಂಭ ಮಾಡ್ತಾ ಇದ್ದೀವಿ ಶೋಧ ಕಾರ್ಯವನ್ನ, ಭೀಮ ಏನೇನು ಹೇಳ್ತಾ ಇದ್ದಾನೆ ಅಂದ್ರೆ ಸಾಕ್ಷಿದಾರ ಅಂತೇಳಿ ಅವರು ಎವಿಡೆನ್ಸ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಸಾಕ್ಷಿದಾರ ಏನೆಲ್ಲ ಹೇಳ್ತಾ ಇದ್ದಾನೆ, ಆತ ಹೇಳಿರುವಂತ ಪಾಯಿಂಟ್ಗಳು ಯಾವ್ಯಾವ್ದು, ಎಲ್ಲೆಲ್ಲಿ ಆತ ಗುರುತಿಸಿದ್ದಾನೆ, ಎಷ್ಟಡಿ ಆಳವನ್ನ ಅಗಿಯಬೇಕು ಅಂತ ಹೇಳಿದ್ದಾನೆ, ಅವೆಲ್ಲವನ್ನು ಕೂಡ ಬರೆದಿದ್ರು. ಮತ್ತೆ ಪ್ರತಿ ದಿನವೂ ಕೂಡ ಆತನ್ನ ಏನೇ ವಿಚಾರಣೆ ಮಾಡಿದ್ವಿ, ಆತ ಏನೇನ್ ಹೇಳ್ದ, ಯಾವ ಪಾಯಿಂಟ್ ಅಲ್ಲಿ ಇವತ್ತು ಅಗಿತಾ ಇದ್ದೀವಿ ಅದನ್ನು ಬರೀತಾರೆ. ಹೋದ ನಂತರ ಎಲ್ಲಿ ಅಗ್ದ್ವಿ, ಇವತ್ತು ಎಷ್ಟಡಿ ಆಳಾಗದ್ವಿ, ಅಲ್ಲಿ ಏನೇನ್ ಸಿಕ್ತು, ಈಗ I D card ಸಿಕ್ಕಿದ್ದು, ಅದ್ಯಾವುದೋ ಒಂದು ಕೆಂಪು ರವಿಕೆ ಸಿಕ್ಕಿದ್ದು ಎಲ್ಲ ಬಂದಿತ್ತಲ್ಲ ಮಾಹಿತಿಗಳು, ಆ ಎಲ್ಲಾ ಮಾಹಿತಿಯನ್ನು ಕ್ರೋಢೀಕರಿಸ್ತಾ ಇದ್ರು. ಸೊ ಅದನ್ನೆಲ್ಲ ಎಫ್ ಎಸ್ ಎಲ್ ರಿಪೋರ್ಟಿಗೆ ನಾವು ಕಳಿಸಿದ್ದೇವೆ.
ಹಾಗೂ ಆ ಗುಂಡಿಯನ್ನ ಆತ ಹೇಳಿದ್ದೆಷ್ಟು ಆಳ, ಹಾಗೂ ನಾವು ಅಗೆದಿದ್ದು ಎಷ್ಟು ಆಳ, ಎಷ್ಟು ಅಡಿ, ಆ ನಂತರ ಆತನ ಗಮನಕ್ಕೆ ತಂದೆ ನಾವು ಮುಚ್ಚಿದ್ದೇವೆ. ಇಷ್ಟನ್ನು ಕೂಡ ಕ್ರೋಢೀಕರಿಸ್ತಾ ಇದ್ರು. ಅಂತಿಮವಾಗಿ ನಮಗೆ ಇದರಿಂದ ಸಿಕ್ಕಿದ್ದೇನು, ಎಫ್ ಎಸ್ ಎಲ್ಗೆ ಕಳಿಸಿದ್ದೇನು, ಎಫ್ ಎಸ್ ಎಲ್ ನಿಂದ ನಾವು ಯಾವ ಮಾಹಿತಿಯನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ, point number one two three four up to thirteen, ಹಾಗೂ ಮಧ್ಯೆ ಮಧ್ಯೆ ಹದಿನಾಲ್ಕನೇ ಪಾಯಿಂಟು ಬಂಗ್ಲೆ ಗುಡ್ಡದ ಮೇಲೆ ಅಲ್ಲಿ ಕಲ್ಲೇರಿಯಲ್ಲಿ ಒಂದು ಪಾಯಿಂಟ್, ಇವೆಲ್ಲ ಆಯ್ತಲ್ಲ. ಸೊ ಅವನ್ನು ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ ಇದರಲ್ಲಿ. ಇದು ಪ್ರಾಥಮಿಕವಾದಂಥ ಮಾಹಿತಿ. ಇದು ಎಸ್ ಐ ಟಿ ಕೈಯಲ್ಲಿ ಎವ್ರಿ ಡೇ ಅಪ್ಡೇಟ್ ಆಗ್ತಾ ಇರುತ್ತೆ. ಇವತ್ತು ಕೂಡ ಇನ್ನೂ ಅದಕ್ಕೆ ಅಪ್ಡೇಟ್ ಆಗಬೇಕಾಗಿದೆ, ಆಯ್ತಾ? ಒಂದ್ ಕಡೆ ಅದು ಆ ಎಸ್ ಐ ಟಿ ರಿಪೋರ್ಟ್ ಇದೆಯಲ್ಲ, ಇದು ಎಸ್ ಐ ಟಿ ರಿಪೋರ್ಟ್ ಅಲ್ಲಿ ಏನಿದೆ ಅನ್ನುವಂಥ ಇದನ್ನ ಈಗ ಗೃಹ ಸಚಿವರನ್ನ ಭೇಟಿ ಆದಾಗ ಹೇಳಿದಾರೆ ಅವರು, ಇಷ್ಟೆಲ್ಲ ನಾವು ಅಗ್ದಿದ್ದೇವೆ, ಹೀಗೀಗೆ ಮಾಡಿದ್ದೀವಿ, ಹೀಗೆ ಅಂತೇಳಿ ಅವರು ಹೇಳಿದ್ದಾರೆ ಗೃಹ ಸಚಿವರಿಗೆ. ಆದ್ರೆ ಇನ್ನೊಂದು ರಿಪೋರ್ಟ್ ಇದೆಯಲ್ಲ, ಅದು ಮುಖ್ಯವಾದ ಕಾರಣ ಮೋಹಂತಿ ಅವ್ರನ್ನ ಕರೆಸ್ಕೊಂಡು ಈ ಮಾಹಿತಿಯನ್ನು ತೆಗೆದುಕೊಳ್ಳಿಕ್ಕೂ ಕೂಡ ಆ ಎರಡನೇ ರಿಪೋರ್ಟ್ ಕಾರಣ. ಎರಡನೇ ರಿಪೋರ್ಟ್ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ಈ ಹಂತದಲ್ಲಿ ಏನಾದ್ರೂ ಮೈಮರ್ತದ್ದೇ ಆದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅದರ ಕಡೆ ಗಮನ ಕೊಡಬೇಕಾದಂತ ಅಗತ್ಯತೆ ಇದೆ. ಯಾಕಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆಗಳು ಆರಂಭ ಆಗಿವೆ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ವಿಚಾರವನ್ನ ಇಟ್ಕೊಂಡು ಹೋರಾಟ ಮಾಡ್ಲಿಕ್ಕೆ, ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಅಲರ್ಟ್ ಆಗ್ಬೇಕು ಅನ್ನುವಂತ ರಿಪೋರ್ಟ್ ಕೊಟ್ಟಿದ್ದು ಬೇರೆ ಯಾರು ಅಲ್ಲ. This is very important. ಈ ರಿಪೋರ್ಟ್ ರಾಜ್ಯ ಸರ್ಕಾರದ ಕೈಸೀರ ರಿಪೋರ್ಟ್ ಯಾವುದು ಅಂದ್ರೆ ಇದು ಇದು ಇಂಟೆಲಿಜೆನ್ಸ್ ರಿಪೋರ್ಟ್. ಈಗಾಗಲೇ ರಾಜ್ಯ ಸರ್ಕಾರದ ಕೈ ಸೇರಿದೆ. ಕಾನೂನು ಸುವ್ಯವಸ್ಥೆಯ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ರಾಜ್ಯ ಸರ್ಕಾರ ಏನೆಲ್ಲ ಮಾಡ್ತಾ ಇದೆ ಆ ಮಾಹಿತಿ ಹೊರಗೆ ಹೋಗ್ಬೇಕಾಗಿದೆ. ವಿಧಾನಸಭೆಯೊಳಗೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡ್ಲಿಕ್ಕೆ ರೆಡಿ ಆಗ್ಬೇಕಾಗಿದೆ. ಯಾವುದೇ ರೀತಿಯಲ್ಲೂ ಕೂಡ ರಾಜ್ಯ ಸರ್ಕಾರ ಮುಜುಗರಕ್ಕೆ ಸಿಕ್ಕಿಸುವಂತ ಏನು ವಿರೋಧ ಪಕ್ಷದ ಪ್ಲಾನ್ ಇದೆ ಅದಕ್ಕೆ ಅವಕಾಶ ಕೊಡಬಾರದು. ಹೀಗಾಗಿ ನೀವು ಅಲರ್ಟ್ ಆಗ್ಬೇಕು ಅನ್ನುವಂಥ ರಿಪೋರ್ಟ್ ನ ಇಂಟೆಲಿಜೆನ್ಸ್ ಅಂದ್ರೆ ಗುಪ್ತಚರ ದಳ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಇದು ರಾಜ್ಯ ಸರ್ಕಾರದ ಕೈ ಸೇರಿರುವಂತ ರಿಪೋರ್ಟ್. ಈ ರಿಪೋರ್ಟ್ ಅನ್ನು ಗಮನಿಸಿಯೇ ಗೃಹ ಸಚಿವರು ಮೋಹಂತಿ ಅವರಿಗೆ ಎಸ್ ಐ ಟಿ ಟೀಮಿಗೆ ಬರಕ್ ಹೇಳಿದ್ರು. ನಿನ್ನೆ ಅನುಚೇತ್ ಅವ್ರನ್ನ ಕರೆಸ್ಕೊಂಡ್ರು, ಇವತ್ತು ಮೋಹಂತಿ ಅವರ ನೇತೃತ್ವದಲ್ಲಿ ಕೆಲವರು ಬಂದು ಭೇಟಿಯಾದ್ರು ಎಸ್ ಐ ಟಿ ಟೀಮ್ನ ಪ್ರಮುಖರು. ಆಗ ಅವರು ಮೌಖಿಕವಾಗಿ ಇವೆಲ್ಲವನ್ನು ಕೂಡ ರಿಪೋರ್ಟ್ ಕೊಟ್ಟರು. ನೋಡಿ, ಇಷ್ಟಿಷ್ಟು ಮಾಡಿದೀವಿ ನಾವು, ಹದಿಮೂರನೇ ಪಾಯಿಂಟ್ ಫೈನಲ್ ಆಗಿ ಈ ಹಂತಕ್ಕೆ ಬಂದಿದೆ, ಇಂಥ ಕಡೆ ಇದು ಸಿಕ್ಕಿದೆ, ಆರನೇ ಪಾಯಿಂಟ್ ಅಲ್ಲಿ ಏನ್ ಸಿಕ್ಕಿದೆ, ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂಳೆಗಳು ಹಾಗೂ ಅರೆ ತಲೆಬುರುಡೆ ಇದಿಷ್ಟು ಅಲ್ಲಿ ಸಿಕ್ಕಿದೆ. ಅದನ್ನ ಎಫ್ ಎಸ್ ಎಲ್ ಕಳಿಸಿದೀವಿ. ನಾವು ಈ ಹಂತದಲ್ಲಿ ನಿಮ್ಮ ಕೈಗೆ ವರದಿಯನ್ನ ಕೊಡ್ತಾ ಇಲ್ಲ, ಯಾಕೆ ಅಂದ್ರೆ ಅದನ್ನು ಹೇಳಿದ್ದಾರೆ ಮೋಹಂತಿ ಅವರು, ಸುಮ್ಮನೆ ಅಲ್ಲ. ಯಾಕೆ ಈ ಹಂತದಲ್ಲಿ ನಿಮಗೆ ಅಧಿಕೃತವಾಗಿ ಪ್ರಾಥಮಿಕ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ನ ನಾವು ಸೇರಿಸಿಯೇ ಕೊಡಬೇಕು. Without F S L report S I T report is incomplete. ಅಲ್ಲಗ್ದ್ವಿ ಇಲ್ಲಗ್ದ್ವಿ ಅಂದ್ರೆ ಏನು ಉಪಯೋಗ? ಫೈನಲಿ ಏನು ಆ ಮೂಳೆ ಸಿಗ್ತಾರ ಯಾರ್ದು? ಅದನ್ನ ಅಧಿಕೃತವಾಗಿ ಹೇಳ್ಬೇಕಾದವ್ರು ಯಾರು? ಎಫ್ ಎಸ್ ಎಲ್ ಅವರು. ಸುಮ್ ದಿನ ಬೆಳಗ್ಗೆ ಎದ್ದ ಕೂಡಲೇ ಪುರುಷನ ಮೂಳೆ ಅಂತ ಹೇಳ್ಬಿಟ್ರೆ ಯಾರು ಎಫ್ ಎಸ್ ಎಲ್ ತಜ್ಞರ ಇಲ್ಲಿ?
ಅದನ್ನ ಹೇಳ್ಬೇಕಾದ್ F S L D N A test ಆಗ್ಬೇಕಾಗುತ್ತಲ್ಲಿ. So ಅವರ ರಿಪೋರ್ಟ್ ಬಂದ ನಂತರ ನಾವು ಅಧಿಕೃತವಾಗಿ ನಿಮಗೆ ವರದಿಯನ್ನು ಕೊಡಬಲ್ಲೆವು, ಇದನ್ನ ನೇರವಾಗಿ ಹೇಳಿದ್ದಾರೆ. ನೋಡಿ, ಎಫ್ ಎಸ್ ಎಲ್ ರಿಪೋರ್ಟ್ ಬರುವವರೆಗೂ ಕೂಡ ಯಾವುದೇ ವರದಿ ಅಧಿಕೃತವಾಗಿ ರಾಜ್ಯ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗೋದಿಲ್ಲ. ಹಾಗಾಗ್ಲಿಕ್ಕೆ ಸಾಧ್ಯವೂ ಇಲ್ಲ. ಹಾಗೆ ಕೊಟ್ಟರೆ ಅದು ಇನ್ಕಂಪ್ಲೀಟ್ ರಿಪೋರ್ಟ್ ಅಲ್ವಾ, ಏನು ಉಪಯೋಗ ಏನದ್ರಿಂದ? ಸಿ, ಯಾರ್ದು ಮೂಳೆ ಏನು ಎತ್ತ ಅನ್ಲಿ ಗೊತ್ತಾಗದೆ ಹೋದ ಪಕ್ಷದಲ್ಲಿ ತನಿಖೆ ಮುಂದುವರಿಯೋದು ಹೇಗೆ? ಯಾವ ಆಂಗಲ್ನಲ್ಲಿ, ಯಾವ ಆಯಾಮದಲ್ಲಿ ತನಿಖೆ ಮುಂದುವರಿಬೇಕು? ಮೂಳೆ ಯಾರ್ದು ಅನ್ಲಿ ಗೊತ್ತಾದ್ರೆ ತಾನೇ. ಸಿ, ಅದರ ಹಿಂದೆ ಇರೋರು ಯಾರು, ಯಾರ ಮೇಲೆ ಆರೋಪ ಇದೆ, ಅದು ಯಾವಾಗ, ಅದು ಕೊಲೆಯಾದದ್ದು ಅಥವಾ ಅಸಹಜ ಸಾವು, ಸಹಜ ಸಾವು ಏನದು? ಅಥವಾ ಈಗ ಭೀಮ ಹೇಳ್ತಾ ಇದ್ದ ಹಾಗೆ ಲೈಂಗಿಕ ದೌರ್ಜನ್ಯ ನಡೆದು ಯುವತಿಯರು ಮಹಿಳೆಯರು ಸಾವನ್ನಪ್ಪಿದ್ರು, ಅದನ್ನು ಹುಗ್ದಾಕಿದ್ದೆ ಅನ್ನಲ್ಲ, ಅದೇ ಮೂಳೆಯೋ, ಅದೇ ಅಸ್ಥಿಪಂಜರದ ಮೂಳೆಯೋ, ಅದೇ ತಲೆಬುರುಡೆಯೋ ಗೊತ್ತಾಗ್ಬೇಕಲ್ಲ. ಅದು ಯಾವಾಗ ಗೊತ್ತಾಗೋದು? ಅದು ಯಾರು ಹೇಳಕ್ ಸಾಧ್ಯ? ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರನ್ನು ಹೊರತುಪಡಿಸಿ ಬೇರೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೇಳಿದ್ರು ಕೂಡ ತಪ್ಪು, ನಾನು ಹೇಳ್ತೀನಿ. ಈ ಕಾರಣಕ್ಕಾಗಿ ಅಧಿಕೃತವಾಗಿ ಮೋಹಂತಿಯವರು ಆನ್ ರೆಕಾರ್ಡ್ ಅವರು ಯಾವುದನ್ನು ಕೊಟ್ಟಿಲ್ಲ. ಆದರೆ ಏನೆಲ್ಲ ನಡೆದಿದೆ ಗೃಹ ಸಚಿವರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅವರು ವಿವರಿಸಿದ್ದಾರೆ. ಒಂದು ವೇಳೆ ಸದನದಲ್ಲಿ ಪ್ರಸ್ತಾಪ ಆದರೆ ಉತ್ತರ ಕೊಡಬೇಕಲ್ಲ, ಅದಕ್ಕೆ ಬೇಕಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇದಾಗಿರುವಂಥದ್ದು. ಇದು ಮೋಹಂತಿಯವರು ಹೋದಾಗ ಆದದ್ದು. ಕೆಲವರೆಲ್ಲ ಹೇಳ್ತಿದ್ರು ಆಗ್ಲೇ ರಿಪೋರ್ಟ್ ಕೊಟ್ಟೇ ಬಿಟ್ರು ಅಂತ. ಹ್ಯಾಕ್ ಸಾಧ್ಯ ಸ್ವಾಮಿ? It's common sense. ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ಎಫ್ ಎಸ್ ಎಲ್ ನ ರಿಪೋರ್ಟ್ ಬಂದ ನಂತರ ಅದನ್ನ ಅಡಕಗೊಳಿಸಿ ಕೊಡ್ತಾರೆ. ಇಷ್ಟಾಗಿದೆ ಇಂಟೆಲಿಜೆನ್ಸ್ ರಿಪೋರ್ಟ್ ಒಂದ್ ಕಡೆ, ಇನ್ನೊಂದು ಕಡೆ ಎಸ್ I T ಕೊಟ್ಟಿರುವಂತ ಮಾಹಿತಿ. ಬಹುಶಃ ಏನೆಲ್ಲ ಎಚ್ಚರಿಕೆ ವಹಿಸಬಹುದು ಆ ಎಲ್ಲ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಆದರೆ ಅಂತಿಮವಾಗಿ ಈಗ ಮೂಲ ಉದ್ದೇಶ ಏನು? ಯಾವುದಾದ್ರೂ ಮಹಿಳೆಗೆ, ಯುವತಿಗೆ, ಬಾಲಕಿಗೆ ಲೈಂಗಿಕ ದೌರ್ಜನ್ಯ ಆಗಿ ಆಕೆ ಕೊಲೆ ಆಗಿದ್ರೆ, ಸಾವನ್ನಪ್ಪಿದ್ರೆ ಯಾವ ಕಾರಣಕ್ಕೂ ಅದು ಆ ಮಣ್ಣಿನಲ್ಲಿ ಹೂತು ಹೋಗಬಾರ್ದು ಅನ್ನೋದು ಉದ್ದೇಶ ಇತ್ತು. ಪ್ರತಿಯೊಬ್ಬರ ಕಾಳಜಿ ಅಷ್ಟೇ, ಮತ್ತೇನೂ ಅಲ್ಲ. ಇದರಲ್ಲಿ ಯಾವ ಹಿಡನ್ ಅಜೆಂಡವೂ ಇಲ್ಲ. ಅದು ಗೊತ್ತಾಗಬೇಕು. ಒಂದೇ ಒಂದು ಮೂಳೆ ಸಿಕ್ಕಿದ್ರು ಕೂಡ ಅದರ ಸತ್ಯ ಬಯಲಾಗಬೇಕು. ಅದಾಗ್ಲಿ ಅಂತ ಬಯಸೋಣ, ಹೌದು ಅಲ್ವೋ? ಸತ್ಯ ಗೊತ್ತಾಗ್ಬೇಕೋ ಬೇಡ, ಅದು ಯಾರೇ ಆಗಿರಲಿ. ಸಿ, ಇಲ್ಲಪ್ಪ ಏನು ಇಲ್ಲ, ಈ ರೀತಿಯದ್ದು ಏನು ನಡೆದೇ ಇಲ್ಲ ಅಂತ ಬಂದ್ರೆ ಇನ್ನೂ ಒಳ್ಳೇದಲ್ವಾ? ಯಾರೆಲ್ಲ ಈಗ ಮುಜುಗರನ್ನ ಅನುಭವಿಸ್ತಾ ಇದ್ರಲ್ಲ, ಅಯ್ಯೋ ಇದು ಯಾಕಪ್ಪ ಆಗ್ತಾ ಇದೆ ಅಂತ ಹೇಳಿ, ಸಿ, ಪ್ರತಿಯೊಬ್ಬರಿಗೂ ಕೂಡ ಆ ಕ್ಷೇತ್ರ ಮೇಲೆ ನಂಬಿಕೆ ಇಟ್ಟ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಆಗುತ್ತೆ. ಹೀಗಿರುವ ಹೊತ್ತಿನಲ್ಲಿ ಈ ಹಂತದಲ್ಲಿ ಆಗ್ಬೇಕಾಗಿರುವಂಥದ್ದು ಏನು?
ಸತ್ಯ ಹೊರಗೆ ಬರಬೇಕು, ಅದಾಗಲಿ. ಆಗ ದೂದ್ ಕಾ ದೂದ್ ಪಾನಿ ಕಾ ಪಾನಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಸ್ಪಷ್ಟ ಆಗುತ್ತೆ. ಅದಾಗಲಿ ಅಂತ ಬಯಸೋಣ. ಅದಾಗಬೇಕೋ ಬೇಡ, ಸತ್ಯ ಹೊರಗೆ ಬರಬೇಕೋ ಬೇಡ, ತನಿಖೆ ಸಂಪೂರ್ಣ ಆಗಬೇಕೋ ಬೇಡ, ಅಥವಾ ಧಾವ ಅಂತ ಅವಸರದಿಂದ ಎಲ್ಲವನ್ನು ಮುಗಿಸಿಬಿಡ್ಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.